ಮಿತ್ರಲಾಭ: ಬಲೆ ಹರಡಿದ ಬೇಟೆಗಾರ. ವಿಷ್ಣು ಶರ್ಮನು ಕಥೆಯೊಂದನ್ನು ಹೇಳುವುದರ ಮೂಲಕ ರಾಜಕುಮಾರರಿಗೆ ಜೀವನ ಪಾಠಗಳನ್ನು ಕಲಿಸಲು ಆರಂಭಿಸಿದ. ತಾವು ಶ್ರೀಮಂತರು, ಬಲಾಢ್ಯರೂ ಅಲ್ಲದೆ ಹೋದರೂ ಸ್ನೇಹಿತರು ಸೇರಿದರೆ ಕಷ್ಟಗಳಿಂದ ಪಾರಾಗಲು ಮಾರ್ಗ ಸಿಗುವುದೆಂದು ತಿಳಿಸುವುದು ಕಥೆಯ ಸಾರವಾಗಿತ್ತು. ಒಂದಾನೊಂದು ಕಾಲದಲ್ಲಿ ಗೋದಾವರಿ ನದಿಯ ದಡದಲ್ಲಿ ಒಂದು ಶಾಲ್ಮಲಿ ಮರ ಇತ್ತು. ಆ ಮರದ ಮೇಲೆ ಪ್ರತಿ ರಾತ್ರಿಯೂ ನೂರಾರು ಹಕ್ಕಿಗಳು ಆಶ್ರಯ ಪಡೆಯುತ್ತಿದ್ದವು. ಇದನ್ನು ಒಬ್ಬ ಬೇಟೆಗಾರ ಗಮನಿಸಿದ. ಅವನು ಒಂದು ದಿನ ಆ ಹಕ್ಕಿಗಳನ್ನು ಹಿಡಿಯಲು ಮುಂಜಾನೆಯೇ ಬಂದ. ಅಲ್ಲಿ ಲಘುಪತಕನ ಎಂಬ ಒಂದು ಬುದ್ಧಿವಂತ ಕಾಗೆ ಇತ್ತು. ಅದು ಬೇಟೆಗಾರ ಬರುವುದನ್ನು ಎಚ್ಚರದಿಂದ ಗಮನಿಸಿತು. ಬೇಟೆಗಾರ ಬಂದು ನೆಲದಲ್ಲಿ ಭತ್ತ ಹಾಗೂ ಇತರ ಧಾನ್ಯದ ಕಾಳುಗಳನ್ನು ಚೆಲ್ಲಿ ಅದರ ಮೇಲೆ ಬಲೆಯೊಂದನ್ನು ಹರಡಿದ. ಆಮೇಲೆ ಅವನು ಒಂದು ಪೊದೆಯಲ್ಲಿ ಅಡಗಿ ಕುಳಿತ. ಹಕ್ಕಿಗಳು ಜಾಗೃತಗೊಂಡಿವೆಯೋ, ಅಪಾಯದ ಸುಳಿವನ್ನು ಅರಿತಿವೆಯೋ ಎಂದು ತಿಳಿಯಲು ಕಾಗೆ ಕಾದು ಕುಳಿತಿತು. ಅಷ್ಟರಲ್ಲಿ ಆಗಸದಲ್ಲಿ ಪಾರಿವಾಳಗಳ ಒಂದು ಹಿಂಡು ಹಾರುವುದನ್ನು ಅದು ನೋಡಿತು.
ಇದರ ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.